Counting the figures ಒಳಗಡೆ ಇಲ್ಲಿ ಆ, ತ್ರಿಭುಜಗಳನ್ನು ಎಣಿಸುವುದನ್ನ ಸ್ಪರ್ಧಾತ್ಮಕ ಪರೀಕ್ಷೆ ಒಳಗಡೆ ಸಾಕಷ್ಟು ಏನಾಗ್ತವಪ್ಪ ಅಂದ್ರೆ ಕ್ವಶನ್ಸ್ನ ಕೇಳ್ತಿರ್ತಾನೆ. ಹಾಗಾದ್ರೆ ಇಲ್ಲೊಂದು ಫಿಗರ್ ಇದೆ, ಯಾವಪ್ಪ ಅಂದ್ರೆ ಕೌಂಟಿಂಗ್ the figures ಒಳಗಡೆ ಟ್ರಯಾಂಗಲ್ಸ್. ಹಾಗಾದ್ರೆ ಈ ತರ ಇದ್ದಾಗ ಇದ್ರ ಒಳಗಡೆ ಎಷ್ಟು ತ್ರಿಭುಜಗಳದಾವು ಅಂತೇಳಿ ಕ್ವಶನ್ಸ್ನ ಕೇಳಿದಾಗ ಎಲ್ಲರೂ ಏನ್ ಮಾಡ್ತಾರಪ್ಪ ಅಂದ್ರೆ ಸಿಂಗಲ್ ಎನ್ಸಕ್ ಹೋಗ್ತೀವಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹಾಂ ನೆಕ್ಸ್ಟ್ ಮ್ಯಾಲೊಂದು ದೊಡ್ಡದು ಹತ್ತು, ನೆಕ್ಸ್ಟ್ ಇದು ಒಂದು ಹನ್ನೊಂದು, ಈ ಥರ ಎಣಿಸಿ ಸರ್ ಇದ್ರ ಒಳಗಡೆ ಹನ್ನೊಂದು ತ್ರಿಭುಜಗಳಿದಾವೆ ಅಂತೇಳಿ ನಾವು ಹೇಳ್ತೀವಿ. ಬಟ್ ಅದಕ್ಕಿಂತ ಎಲ್ಲಿ ನಮ್ಗೆ ಹೆಚ್ಚಿಗೆ ತ್ರಿಭುಜಗಳು ಕಾಣಿಸ್ತಾವು ಅಂತ ಅನ್ನಕ ಇಲ್ಲಿ ಇನ್ನ ಎರಡು ತ್ರಿಭುಜಗಳು ಉಂಟಾಗ್ತವೆ. ದೊಡ್ಡ ಇದು ಒಂದು ಹನ್ನೆರಡು, ಇದು ಒಂದು ಏನಪ್ಪಾ ಅಂದ್ರೆ ಹದಿಮೂರು ತ್ರಿಭುಜಗಳು. ಈ ಥರ ಎಣಿಸ್ಕೊತ ಹೋದಾಗ ಇದು ಏನೋ ಸಣ್ಣದೈತಿ ನಾವು ಎಣಿಸ್ತೀವಿ. ಬಟ್ ಇದಕ್ಕಿಂತ ದೊಡ್ಡ ಸಂಖ್ಯೆಗಳಿದ್ದಾಗ ಯಾವ ಥರ ಕಂಡು ಹಿಡಿಬೇಕಪ್ಪ ಅಂತೇಳಿ ಇಲ್ಲಿ ನೋಡ್ರಿ. ಸಿಂಪಲ್ ಆಗಿ ಇಲ್ಲಿ ಗ್ಯಾಪ್ ಐತಲ್ಲ, ಇದನ್ನು ಒಂದು ಅಂತ ಬರ್ಕೋರಿ. ಇಲ್ಲಿ ಗ್ಯಾಪ್ ಐತಿ, ನೆಕ್ಸ್ಟ್ ಇದು ಎರಡು, ಇಲ್ಲಿ ಗ್ಯಾಪ್ ಐತಿ, ನೆಕ್ಸ್ಟ್ ಇದು ಮೂರು. ಇದನ್ನು ಬರ್ಕೊಂಡು ಇಲ್ಲಿ ಸಂಖ್ಯೆ ಒಂದೈತೆ, ಒಂದನ್ನ ಆ್ಯಸ್ it ಈಸ್ನ ಬರಿಬೇಕು. ಈ ಒಂದು ಎರಡು ಕೂಡಿಸಿದಾಗ ಎಷ್ಟಾಯ್ತು? ಮೂರು ಆಯ್ತಾ? ಆ ಮೂರು ನಿಲ್ತ ಬರೀರಿ. ಮೂರು ಈ ಮೂರು ಕೂಡಿಸ್ರಿ, ಮೂರು ಮೂರು ಕೂಡಿಸಿದಾಗ ಎಷ್ಟಾಯ್ತು? ಆರು ಆಯ್ತಾ? ಆ ಆರನ್ನ ಇಲ್ಲಿ ಬರೀರಿ. ಮೊದಲ ಕೌಂಟ್ ಮಾಡಿ, ಆರು ಮೂರು ಒಂಬತ್ತು, ಒಂಬತ್ತು ಒಂದು ಹತ್ತಾಯ್ತು. ಇದು ಫಸ್ಟ್ ಸ್ಟೆಪ್. ಇಷ್ಟು ಬರೆದಾದ್ಮೇಲೆ ಇದು ಪ್ಲಸ್ ಮತ್ತೆ ಏನು ಮಾಡಬೇಕಪ್ಪ ಅಂದ್ರೆ ಒಂದು ಸಂಖ್ಯೆ ಬಿಟ್ಟು ಒಂದು ಸಂಖ್ಯೆನ ಕೂಡಿಸ್ಕೋಬೇಕು. ಇಲ್ಲಿ ಒಂದನೇ ನಂಬರ್ನ ಬಿಡ್ರಿ, ನೆಕ್ಸ್ಟ್ ನಂಬರ್ ಏನೈತಿ? ಮೂರು ಐತಿ, ಮೂರನ್ನ ಕೂಡಿಸ್ರಿ. ಇಲ್ಲಿ ನೆಕ್ಸ್ಟ್ ಒಂದೇ ನಂಬರ್ ಐತಿ, ಅದನ್ನ ಇದನ್ನ ಬಿಟ್ಟು ನೆಕ್ಸ್ಟ್ ನಂಬರ್ ಇತ್ತು ಅಂದ್ರೆ ಕೂಡಿಸ್ಕೋಬೇಕು. ನೆಕ್ಸ್ಟ್ ನಂಬರ್ ಇಲ್ಲ ನನಗೆ, ಹಾಗಾದ್ರೆ ಇಲ್ಲಿ ಮೂರು ಅಷ್ಟೇ ಐತಿ, ಮೂರನ್ನ ಅಷ್ಟೇ ಕೂಡಿಸ್ಕೋಬೇಕು. ಹತ್ತು ಒಂದು ಮೂರು ಕೂಡಿಸಿದಾಗ ಹದಿಮೂರು. ಹಾಗಾದ್ರೆ ಇಲ್ಲಿ ನಾ ಏನು ತೋರಿಸಿದೆ? ಹದಿಮೂರು. ಹಾಗಾದ್ರೆ ಈ ಚಿತ್ರದಲ್ಲಿ ಎಷ್ಟು ತ್ರಿಭುಜಗಳಿದಾವಪ್ಪ ಅಂದ್ರೆ ಹದಿಮೂರು ತ್ರಿಭುಜಗಳಿದ್ದಾವೆ ಅಂತೇಳಿ ನಾವು ಬರಿಬೇಕಾಗ್ತದೆ. ಹಾಗಾದ್ರೆ ಇದು ಏನೋ ಸಮ್ ಸಿಂಪಲ್ ಇತ್ತು, ಸಣ್ಣದಿತ್ತು ಎನಿಸಿದ್ರೆ ಹೇಳಿ ಸರ್. ಈ ಥರ ದೊಡ್ಡ ಇದ್ದವಪ್ಪ ಅಂದ್ರೆ ಯಾವ ಥರ ಮಾಡೋದು? ಸೇಮ್ ದೊಡ್ಡ ಇದ್ದವಪ್ಪ ಅಂದ್ರೆ ಸೇಮ್ ನಂಬರಿಂಗ್ ಮಾಡ್ಕೋಬೇಕು. ನಂಬರಿಂಗ್ ಇನ್ನೇ ಜಸ್ಟ್ ನಾನು ಮಾಡಿ ತೋರಿಸಿದ್ದೀನಿ. ಯಾವ ಥರಪ್ಪ ಅಂದ್ರೆ ಇದು ಒಂದು ಐತಾ, ಒಂದನ್ನು ಬರೀರಿ. ನೆಕ್ಸ್ಟ್ ಇಲ್ಲಿ ಗ್ಯಾಪ್ ಇಲ್ಲಿ ಎರಡು ಐತಿ, ಎರಡು ಬರೀರಿ. ಇಲ್ಲಿ ಮೂರು ಐತಿ, ಮೂರು ಬರೀರಿ. ಈ ಥರ ದಂಡಿದ ಅಷ್ಟೇ ಬರೀಬೇಕು. ನಾಲ್ಕು ಐತಿ, ನಾಲ್ಕು ಬರೀರಿ. ನೆಕ್ಸ್ಟ್ ಐದು ಐತಿ, ಐದು ಬರೀರಿ. ಇಲ್ಲಿ ಆರು ಐತಿ, ಆರು ಬರೀರಿ. ಲಾಸ್ಟ್ಗೆ ಏಳು ಐತಿ, ಏಳು ಬರೀರಿ. ಇಷ್ಟು ಬರ್ಕೋದು ಗೊತ್ತಾಯ್ತಪ್ಪ ಅಂದ್ರೆ ನೆಕ್ಸ್ಟ್ ಸ್ಟೆಪ್ ಏನು ಮಾಡ್ಬೇಕಂತ ಹೇಳಿದ್ದೀನಿ. ಇಲ್ಲಿ ಒಂದು ಮ್ಯಾಗಿನ ನಂಬರ್ ಐತೆ, ಮ್ಯಾಗಿನ ನಂಬರ್ ಫಿಕ್ಸ್ ಬರೀರಿ ಅದನ್ನು. ಒಂದು ಒಂದು ಇತ್ತಂದ್ರೆ ನೆಕ್ಸ್ಟ್ ಇಲ್ಲಿಂದ ಸ್ಟಾರ್ಟ್ ಮಾಡಿರಿ. ಒಂದು ಎರಡು ಕೂಡಿಸ್ರೆ ಎಷ್ಟಾಯ್ತು? ಮೂರು ಬರೀರಿ. ಮೂರು ಈ ಮೂರು ಕೂಡಿಸ್ರೆ ಎಷ್ಟಾಯ್ತು? ಆರು. ಆರು ನಾಲ್ಕು ಕೂಡಿಸ್ರಿ ಎಷ್ಟಾಯ್ತು? ಹತ್ತು. ನೆಕ್ಸ್ಟ್ ಈ ಹತ್ತು ಒಂದು ಐದು ಕೂಡಿಸ್ರಿ ಎಷ್ಟಾಯ್ತು? ಹದಿನೈದು ಆಯಿತು. ಥರ ಜಿಗ್ಜಾಗ ಹದಿನೈದು ಒಂದು ಆರು ಕೂಡಿಸ್ರಿ ಇಪ್ಪತ್ತೊಂದು ಆಯಿತು. ಇಪ್ಪತ್ತೊಂದು ಈ ಏಳು ಕೂಡಿಸ್ರಿ ಇಪ್ಪತ್ತೆಂಟು ಆಯಿತು.
ಓಕೆ, ಇಷ್ಟನ್ನು ನೀವು ಬರೀಬೇಕು. ಬರೆದಾದ್ಮೇಲೆ ಇದನ್ನು ಎಡಿಷನ್ ಮಾಡಿರಿ. ನೋಡಿರಿ, ಒಂದು ಮೂರು ಎಷ್ಟಾಯಿತು? ನಾಲ್ಕಾಯಿತು. ನಾಲ್ಕು ಆರು ಹತ್ತು, ಹತ್ತು ಒಂದು ಹತ್ತು ಎಷ್ಟಾಯ್ತಪ್ಪ? ಇದು ಹತ್ತಿದು. ಹಾಂ, ಆರು ನಾಲ್ಕು ಕೂಡ್ಸ ಹತ್ತಾಗಿರ್ತತೆ ಅದು. ಒಂದು ಮೂರು ನಾಲ್ಕು, ನಾಲ್ಕು ಆರು ಹತ್ತು, ಹತ್ತು ಹತ್ತು ಇಪ್ಪತ್ತು, ಇಪ್ಪತ್ತು ಒಂದು ಹದಿನೈದು ಎಷ್ಟಾಯ್ತಪ್ಪ ಅಂದ್ರೆ ಮೂವತ್ತೈದು ಆಯಿತು. ಮೂವತ್ತೈದು ಇಲ್ಲಿ ನಿಮ್ಗೆ ಗೊತ್ತಾಗಲಿಲ್ಲಪ್ಪ ಅಂದ್ರೆ ಸಪ್ರೇಟ್ ಹೊರಗಡೆ ಬರ್ಕೋಬೇಕು. ಮೂವತ್ತ ಐದು ಆಯಿತು. ಇಪ್ಪತ್ತೊಂದು ಇಪ್ಪತ್ತೆಂಟನ್ನು ಕೂಡಿಸ್ಬೇಕು. ಇಪ್ಪತ್ತೊಂದು ಇಪ್ಪತ್ತೆಂಟನ್ನ ಕೂಡಿಸ್ರಿ. ಎಂಟು ಐದು ಹದಿಮೂರು, ಹದಿಮೂರು ಒಂದು ಹದಿನಾಲ್ಕು, ಮೂರು ಎರಡು ಐದು, ಐದು ಎರಡು ಏಳು, ಏಳು ಒಂದು ಎಂಟು, ಎಂಬತ್ನಾಲ್ಕು ಆಯ್ತದ. ಹೌದಾ? ಟೋಟಲ್ ಎಡಿಷನ್ ಮಾಡಿದಾಗ ಟೋಟಲ್ ಎಷ್ಟು ಬಂತು ರೀ? ಎಂಬತ್ತ ನಾಲ್ಕು ಬಂತು. ಇಷ್ಟು ಬಂದಾದ್ಮೇಲೆ ನೆಕ್ಸ್ಟ್ ನಾ ಏನು ಮಾಡ್ಬೇಕಂತ ಹೇಳಿದ್ದೀನಿ, ಒಂದು ಸಂಖ್ಯೆ ಬಿಟ್ಟು ಒಂದು ಸಂಖ್ಯೆನ ಕೂಡಿಸ್ಬೇಕು. ಒಂದು ಬಿಟ್ರಿ ಮೂರು, ಮೂರನ್ನ ಕೂಡಿಸ್ರಿ. ಇಲ್ಲಿ ಒಂದು ಸಂಖ್ಯೆ ಬಿಟ್ರಿ ನೆಕ್ಸ್ಟ್ ಆರು ಹತ್ತು ಐತಿ, ಕೂಡಿಸ್ರಿ. ಒಂದು ಸಂಖ್ಯೆ ಹದಿನೈದು ಬಿಟ್ಟರೆ ನೆಕ್ಸ್ಟ್ ನಂಬರ್ ಏನೈತಿ? ಇಪ್ಪತ್ತೊಂದು ಐತಿ, ಅದನ್ನು ಬಿಟ್ರಿ ನೆಕ್ಸ್ಟ್ ನಂಬರ್ ಇನ್ನು ಯಾವುದೂ ಇಲ್ಲ. ಇಪ್ಪತ್ತೆಂಟು ನೆಕ್ಸ್ಟ್ ನಂಬರ್ ನಾನು ಬೇಕಾಗಿತ್ತು. ಇಪ್ಪತ್ತೊಂದು ಬಿಟ್ಟರೆ ಇಪ್ಪತ್ತೆಂಟು ಐತಿ, ಅದನ್ನು ಬಿಟ್ಟು ಒಂದು ಸಂಖ್ಯೆ ತೊಗೋಬೇಕು. ನನಗೆ ಗೊತ್ತಾಗ್ತಿಲ್ಲ ಅಂದ್ರೆ ಆ ಸಂಖ್ಯೆನೇ ಇಲ್ಲ, ಬಿಟ್ಟು ಬಿಟ್ರೆ. ಹಾಗಾದರೆ ಇಲ್ಲಿ ಎಷ್ಟು ನಂಬರ್ ಇದಾವೆ ಈಗ? ಮೂರು ಹತ್ತು ಇಪ್ಪತ್ತೊಂದು, ಅವಕ್ಕೂ ಒಟ್ಟು ಕೂಡಿಸ್ರಿ. ನೋಡಿರಿ, ಇಪ್ಪತ್ತೊಂದು ಒಂದು ಹತ್ತು ಮೂವತ್ತೊಂದು, ಮೂವತ್ತೊಂದು ಒಂದು ಮೂರು ಮೂವತ್ತ ನಾಲ್ಕು. ಆ ಮೂವತ್ತ್ನಾಲ್ಕನ್ನ ಇದಕ್ಕೆ ಎಡಿಷನ್ ಮಾಡಿದ್ರೆ ಆನ್ಸರ್ ಬರ್ತದೆ. ಎಂಬತ್ನಾಲ್ಕಕ್ಕೆ ಮೂವತ್ತ್ನಾಲ್ಕನ್ನು ಸೇರಿಸ್ರಿ. ಹೌದಾ? ನಾಲ್ಕು ನಾಲ್ಕು ಎಂಟು, ಎಂಟು ಮೂರು ಹನ್ನೊಂದು, ಎಷ್ಟಪ್ಪ ಅಂದ್ರೆ ಒಂದು ನೂರ ಹದಿನೆಂಟು. ಹಾಗಾದರೆ ಈ ಆಕೃತಿಯಲ್ಲಿ ಎಷ್ಟು ತ್ರಿಭುಜಗಳಿದಾವಪ್ಪ ಅಂತೇಳಿ ನಿಮ್ಮ ಕ್ವಶನ್ಸ್ನ ಕೇಳಿದ್ನಪ್ಪ ಅಂದ್ರೆ ನೂರ ಹದಿನೆಂಟು ತ್ರಿಭುಜಗಳಿದ್ದಾವೆ ಅಂತೇಳಿ ನೀವು ಆನ್ಸರ್ನ ಮಾಡ್ಬೇಕಾಗ್ತದೆ. ಯಾಕೆ ಇವನ್ನ ಎಣ್ಸಕ್ಕೆ ನೂರ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹಿಂಗೆ ಎಣ್ಸಕ್ಕಾಗ್ತದೆ? ನೀವು ನೂರ ಹದಿನೆಂಟು ತನಕ ಎಣಿಸ್ತೀರಿ. ಎಣ್ಸ್ಕೊತ ಹೋದ್ರೆ ಟೈಮ್ ಸಾಲಲ್ಲ. ಅದಕ್ಕೋಸ್ಕರ ಇಲ್ಲಿ ಎಲ್ಲಿ ಗ್ಯಾಪ್ ಇರ್ತೈತೋ ಅದನ್ನು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಬರ್ಕೋಬೇಕು. ಬರ್ಕೊಂಡು ಒಂದು ಇತ್ತಂದ್ರೆ ಒಂದನ್ನು ಆ್ಯಸ್ it ಇಸ್ನ ಬರೀಬೇಕು. ಒಂದು ಎರಡು ಮೂರು, ಮೂರು ಮೂರು ಆರು, ಆರು ನಾಲ್ಕು ಹತ್ತು, ಹತ್ತು ಒಂದು ಐದು ಹದಿನೈದು, ಹದಿನೈದು ಒಂದು ಆರು ಇಪ್ಪತ್ತೊಂದು, ಇಪ್ಪತ್ತೊಂದು ಒಂದು ಏಳು ಇಪ್ಪತ್ತೆಂಟು. ಟೋಟಲ್ ಕೌಂಟ್ ಮಾಡಬೇಕು. ಒಂದು ಸಂಖ್ಯೆ ಬಿಟ್ಟು ಒಂದು ಸಂಖ್ಯೆ ನಂಬರ್ನ ಕೂಡಿಸ್ಕೋಬೇಕು. ಮೂರು ಹತ್ತು ಇಪ್ಪತ್ತೊಂದು ಕೂಡಿಸಿ ಬರೆದು ಬಿಡ್ರಿ, ಆನ್ಸರ್ ಮುಗೀತು. ಈ ಥರ ಸ್ಪೀಡಾಗಿ ಕಲಿಬೇಕಪ್ಪ ಅಂದ್ರೆ ನಮ್ಮ Simple Tricks S K YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. Finding the figures ಅಥವಾ ಸಾರಿ counting the figures ಅಂತೇಳಿ ನೋಡ್ಕೊಡ್ರಿ. ಫೈಂಡಿಂಗ್ the figures ಅದು ಕೂಡ ಒಂದು ಚಾಪ್ಟ್ರೆ. ಅಲ್ಲಿ ಏನಾಗ್ತವಪ್ಪ ಅಂದ್ರೆ ಆಕೃತಿಗಳು ಸಂಬಂಧಪಟ್ಟಂತೆ ಕ್ವಶನ್ಸ್ ಬರ್ತವೆ. ಕೌಂಟಿಂಗ್ the figures ಒಳಗೂ ಕೂಡ ಆಯತ, ತ್ರಿಭುಜ, ಚೌಕ ಇವೆಲ್ಲವೂ ಸಿಗ್ತಾವೆ. ನೋಡ್ಕೊಡ್ರಿ, ಇನ್ನೂ ಸಾಕಷ್ಟು ಕ್ವಶನ್ಸ್ಗಳಲ್ಲಿ ಸಿಗ್ತವೆ. ಸುಮ್ಮ ಒಂದೊಂದು ಕ್ವಶನ್ಸ್ ಎರಡೆರಡು ಕ್ವಶನ್ಸ್ಗಳನ್ನ ನಾನಿಲ್ಲಿ ಹೇಳ್ತಾ ಇರ್ತಿರ್ತೀನಿ. ಇಲ್ಲಿಕಪ್ಪ ಅಂದ್ರೆ ಸರ್ ಇಲ್ಲಿ ಇನ್ನೊಂದು ಕ್ವಶನ್ಸ್ ಇದೆ, ಇಲ್ಲಿ ನಾನು ಅದನ್ನ ಆಲ್ರೆಡಿ ಆನ್ಸರ್ ಮಾಡಿ ಹೇಳಿದೆ ಕ್ಲಾಸ್ ಹೇಳುವ ಹೊತ್ನ್ಯಾಗ. ಏನು ಮಾಡ್ಬೇಕಪ್ಪ ಅಂದರೆ ಈ ಥರ ತ್ರಿಭುಜಗಳಿದ್ದಾಗ ಇದೊಂದು ಕ್ವಶನ್ಸ್ ನೋಡೇ ಬಿಡ್ರಿ. ಈ ಥರ ತ್ರಿಭುಜಗಳಿದ್ದಾಗ ಇಲ್ಲಿ ಕೌ ಸರಿಯಾಗಿ ನೀವು ತ್ರಿಭುಜಗಳನ್ನ ಫುಲ್ ಇಲ್ಲಿ ಲೈನ್ ಇರಬೇಕು, ಕೌಂಟಿಂಗ್ ಮಾಡ್ಕೋಬೇಕು ನಂಬರ್ನ. ಒನ್ ಟೂ ತ್ರೀ ಫೋರ್ ಫೈವ್ ಸಿಕ್ಸ್ನ ಕೌಂಟಿಂಗ್ ಮಾಡ್ಕೋಬೇಕು, ಕೂಡಿಸ್ಬೇಕು. ಒಂದು ಎರಡು ಮೂರು, ಮೂರು ಮೂರು ಆರು, ಆರು ನಾಲ್ಕು ಹತ್ತು, ಹತ್ತು ಒಂದು ಐದು ಹದಿನೈದು, ಹದಿನೈದು ಒಂದು ಆರು ಇಪ್ಪತ್ತ ಒಂದಾಯ್ತು. ಸರ್ ಇದ್ರಾಗ ಇಪ್ಪತ್ತೊಂದು ತ್ರಿಭುಜಗಳದಾವನ್ರಿ? ಇಲ್ಲ. ಬದಲಾಗಿ ಇಲ್ಲಿ ನೋಡ್ರಿ, ಇಲ್ಲಿ ಮತ್ತೆ ಗೆರೆ ಹೊಡೆದಿದ್ದಾನೆ. ಹಾಗಾದ್ರೆ ಇಲ್ಲಿ ಗೆರೆ ಹೊಡೆದಿದ್ನಪ್ಪ ಅಂದ್ರೆ ಇದೊಂದು ಸ್ಟ್ಯಾಂಡರ್ಡ್ ಫಿಗರ್ ಅಂತ ಕರಿತೀವಿ ನಾವು.
ಇದ್ರಾಗ ಒಂದು ತ್ರಿಭುಜ, ಇದ್ರಾಗ ಒಂದು ತ್ರಿಭುಜ, ಟೋಟಲ್ ಒಂದು ದೊಡ್ಡ ತ್ರಿಭುಜ, ಮೂರು ತ್ರಿಭುಜಗಳು ಉಂಟಾಗ್ತಾವೆ. ಇದು ಸ್ಟ್ಯಾಂಡರ್ಡ್ ಫಿಗರ್, ಹೌದಾ? ಅದೇ ಥರ ಇಲ್ಲಿ ನಮಗೊಂದು ಸ್ಟ್ಯಾಂಡರ್ಡ್ ಫಿಗರ್ ಕಾಣಿಸತ್ತೈತೆ ನೋಡ್ರಿ, ಹೌದಾ? ಒಂದು ಎರಡು ಇದ್ರಾಗ ಮೂರು ಇರ್ತಾವೆ, ಇಲ್ಲಿ ಒಂದು ಎರಡು ದೊಡ್ಡದೊಂದು ಮೂರು ಆಗ್ತಾವೆ. ಹಾಗಾದ್ರೆ ಇಲ್ಲಿ ಮೂರು ತ್ರಿಭುಜ, ಇಲ್ಲಿ ಮೂರು ತ್ರಿಭುಜ, ಮತ್ತೆಷ್ಟಾದವು? ಇಲ್ಲಿ ಮೂರು, ಇಲ್ಲಿ ಮೂರು, ಆರು ತ್ರಿಭುಜಗಳು ಹೆಚ್ಚಿಗೆ ಆದವು. ಇಪ್ಪತ್ತೊಂದು ಒಂದು ಆರು ಕೂಡಿಸ್ರಿ ಎಷ್ಟಪ್ಪ ಅಂದ್ರೆ ಇಪ್ಪತ್ತೇಳು. ಹಾಗಾದರೆ ಈ ಆಕೃತಿಯ ಒಳಗಡೆ ಟೋಟಲ್ ಎಷ್ಟು ತ್ರಿಭುಜಗಳಿರ್ತಾವಪ್ಪ ಅಂದ್ರೆ ಇಪ್ಪತ್ತ ಏಳು ತ್ರಿಭುಜಗಳು ಇರ್ತವೆ. ಈ ಥರ ಕ್ವಶನ್ಸ್ಗಳನ್ನ ಕ್ಲಾಸಸ್ ಒಳಗಡೆ, ಆಫ್ಲೈನ್ ಕ್ಲಾಸಸ್ ಒಳಗಡೆ ನಾವು ಹೇಳ್ತಿರ್ತಿರ್ತೀವಿ. N M M S exams ಯಾರಾದರೂ ಬಸವನ ಬಾಗೇವಾಡಿ ಒಳಗಡೆ ನೋಡ್ತಾ ಇದ್ರಪ್ಪ ಅಂದರೆ ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. Eight one zero double five zero three nine zero five. Offline ಕ್ಲಾಸಸ್ಗಳನ್ನು ಹೇಳ್ತಿರ್ತಿರ್ತಾನೆ, ಬಂದು ಕ್ಲಾಸಿಗೆ ಜಾಯ್ನ್ ಆಗ್ಬೋದು ಇಂಟ್ರೆಸ್ಟ್ ಇದ್ದವರು. ಇಲ್ಲಿಕಪ್ಪ ಅಂದ್ರೆ ಎಲ್ಲೋ ಕರ್ನಾಟಕಲಿಂತ ಯಾವುದೋ ಒಂದೊಂದು ಜಿಲ್ಲೆಲಿಂತ ನೋಡ್ತಿದ್ರಪ್ಪ ಅಂದ್ರೆ ಆನ್ಲೈನ್ ಕ್ಲಾಸಸ್ಗಳನ್ನು ನೀವು ಜಾಯ್ನ್ ಆಗಿ. ಓಕೆ, ಧನ್ಯವಾದಗಳು.